ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ತೀರ್ಥಕ್ಷೇತ್ರಗಳು ದೇಹ ಶುದ್ಧಿಗೂ ಮನಃಶುದ್ಧಿಗೂ ಪ್ರಸಿದ್ಧವಾದವುಗಳು. ತೀರ್ಥ ಸ್ನಾನ ಮಾಡುವುದರಿಂದ ಮಾನವನು ಸಕಲ ದುರಿತಗಳಿಂದ ದೂರವಾಗಿ ಇಹಪರಗಳಲ್ಲಿ ಸುಖವನ್ನು ಪಡೆಯುತ್ತಾನೆಂದು ಶಂಕ ಸ್ಮೃತಿಯಲ್ಲಿ ಹೇಳಿದೆ. ಮಾನವನನ್ನ ಉದ್ಧರಿಸುವ ಇಂತಹ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಒಂದು ಬನಶಂಕರಿ ತೀರ್ಥಕ್ಷೇತ್ರ. ಬನ್ನಿ, ಇಲ್ಲಿಯ ವಿಶೇಷತೆ ಏನು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ ಮಯ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಪೂರ್ವದಲ್ಲಿ ನಮ್ಮ ದೇಶ ದಟ್ಟವಾದ ಕಾಡಿನಿಂದ ತುಂಬಿತ್ತು. ಕಾಡಿನೊಳಗ ದುರ್ಗರಕ್ತ, ಧೂಮ್ರಾಕ್ಷ ಅನ್ನೋ ರಾಕ್ಷಸರು ಇದ್ದರು. ಇವರು ದೇವತೆಗಳಿಗೆ ತುಂಬ ಕಷ್ಟವನ್ನ ಕೊಡ್ತಾ ಇದ್ರು, ಹಿಂಸಿಸ್ತಿದ್ರು. ಆಗ ದೇವತೆಗಳು ಇವರ ಕಾಟವನ್ನ ತಡೆಯಲಾರದೆ ಆದಿಶಕ್ತಿಯ ಮೊರೆಯನ್ನ ಹೋಗ್ತಾರೆ. ಆಗ ಆದಿಶಕ್ತಿಯು ಕ್ರೂರ ರಕ್ಕಸರ ರೂಪಕ್ಕಿಂತಲೂ ಹೆಚ್ಚು ಪಟ್ಟು ಭಯಂಕರ ಕ್ರೂರ ರೂಪವನ್ನು ಧರಿಸಿ ರಕ್ಕಸರು ವಾಸಿಸುವ ಅರಣ್ಯಕ್ಕೇ ನುಗ್ಗಿ ಅವರನ್ನ ಸಂಹಾರ ಮಾಡ್ತಾಳೆ. ಅಲ್ಲದೆ ಅದೇ ಘೋರ ರೂಪದಲ್ಲಿ ತಿಲಕವನ ಕಾಡಿನಲ್ಲಿ ನೆಲೆಸ್ತಾಳೆ. ಆಗ ಅಲ್ಲಿರುವ ಸುರರು ಇವಳ ರೂಪವನ್ನ ನೋಡಿ ತುಂಬಾ ಹೆದರಿ ಬಿಡ್ತಾರೆ. ಹೇಗಾದರೂ ದೇವಿಯನ್ನ ಶಾಂತ ರೂಪಕ್ಕೆ ತರಲು ದೇವಿಯ ಪರಮ ಭಕ್ತನಾದ ತ್ರಿದಂಡಿಯ ಮೊರೆಯನ್ನ ಹೋಗ್ತಾರೆ. ಇದಕ್ಕೆ ಒಪ್ಪಿದ ತ್ರಿದಂಡಿಯು ದೇವಿಯನ್ನ ಪ್ರಾರ್ಥಿಸಿ ಕ್ರೂರ ರೂಪವನ್ನ ಬಿಟ್ಟು ಶಾಂತ ರೂಪ ಧರಿಸುವಂತೆ ಕೋರಿಕೊಳ್ತಾನೆ. ಅವನ ಮಾತಿನಂತೆ ದೇವಿ ಶಾಂತ ರೂಪ ಧರಿಸಿದ್ದಷ್ಟೇ ಅಲ್ಲದೆ ಕಾಲ ಕಾಲಕ್ಕೆ ದುಷ್ಟರನ್ನ ಸಂಹರಿಸಲು ಹಲವು ಅವತಾರಗಳನ್ನ ಎತ್ತಿ ಶುಂಭ, ನಿಶುಂಭ, ದುರ್ಗಮ, ಭ್ರಮರ, ಕೋಲಾಸುರ ಹೀಗೆ ಹಲವಾರು ರಾಕ್ಷಸರನ್ನು ಸಂಹರಿಸಿದ ತಾಯಿ ತಿಲಕವನದಲ್ಲಿ ಈಗಲೂ ನೆಲೆಸಿದ್ದಾಳೆ. ಹಾಗೂ ಬರುವ ಭಕ್ತರ ಭಕ್ತಾನುಸಾರವಾಗಿ ವರಗಳನ್ನು ಕೂಡ ದಯಪಾಲಿಸುತ್ತಲೇ ಇದ್ದಾಳೆ ತಾಯಿ ಶ್ರೀ ಬನಶಂಕರಿ. ಪುಷ್ಯ ಮಾಸದ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಎಂದೇ ಕರೆದು ಅಂದು ಪೂರ್ಣಾನಂದ ಪ್ರದಾಯಕಳಾದ ಮತ್ತು ಪೂರ್ಣಾನಂದ ಸ್ವರೂಪಳಾದ ಬನಶಂಕರಿ ದೇವಿಯನ್ನ ಪೂಜಿಸಿ ಬಾದಾಮಿಯಲ್ಲಷ್ಟೇ ಅಲ್ಲ, ಕರ್ನಾಟಕದ ಎಲ್ಲ ಬನಶಂಕರಿ ದೇವಾಲಯಗಳಲ್ಲಿಯೂ ಕೂಡ ಜಾತಿ ಭೇದವಿಲ್ಲದೆ ಭಕ್ತರು ಬನಶಂಕರಿಯ ರಥವನ್ನ ಬಹಳ ವಿಜೃಂಭಣೆಯಿಂದ ಎಳೆಯುತ್ತಾರೆ. ಇಂತಹ ದೇವಿಯು ಕೇವಲ ರಾಕ್ಷಸರ ಸಂಹಾರವನ್ನ ಮಾಡಿದ್ದಷ್ಟೇ ಅಲ್ಲ, ಬನಶಂಕರಿ ಹಲವಾರು ರೂಪಗಳಲ್ಲಿ ಅವತರಿಸಿ ನಮ್ಮ ದೇಹದ ನಾನಾ ಭಾಗಗಳನ್ನು ರಕ್ಷಿಸುವಳು ಎಂಬ ನಂಬಿಕೆ ಇದೆ. ರಕ್ತದಂತಿಕೆ ದೇವಿಯು ನಮ್ಮ ಕಣ್ಣುಗಳನ್ನು ಕಾಪಾಡುವಳು, ನಂದಜೆ ದೇವಿಯು ಕಿವಿಗಳನ್ನು, ಪಾರ್ವತಿಯು ನಾಸಿಕವನ್ನು, ಮಹಾಕಾಳಿ ತುಟಿಯನ್ನು, ಮಹಾಲಕ್ಷ್ಮಿಯು ಮುಖವನ್ನು, ಮಹಾಸರಸ್ವತಿಯು ನಾಲಿಗೆಯನ್ನು, ಚಾಮುಂಡಿಯು ಹಲ್ಲುಗಳನ್ನು, ಭದ್ರಕಾಳಿಯು ಕೈಗಳನ್ನು, ಕೌಮಾರಿ ದೇವಿಯು ಹೃದಯವನ್ನು, ವೈಷ್ಣವಿ ದೇವಿಯು ಉದರವನ್ನು, ಸುಂದರಿ ದೇವಿಯು ತೊಡೆಗಳನ್ನು, ಶಾಂಭವಿಯು ಪಾದಗಳನ್ನು ರಕ್ಷಿಸುವಳು ಎಂಬ ಮಂತ್ರ ಶ್ರೀ ಬನಶಂಕರಿ ಕವಚದಲ್ಲಿದೆ. ಶುಕ್ರ ಹಾಗೂ ಚಂದ್ರಗ್ರಹಗಳ ದೋಷ ನಿವಾರಣೆಗೆ ಬನಶಂಕರಿ ಎಂಬ ನಂಬಿಕೆಯೂ ಕೂಡ ಇದೆ. ಶೀತಬಾಧೆ, ಕಿಡ್ನಿ ತೊಂದರೆ, ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆ, ನಾಸಿಕ ತೊಂದರೆ, ಮಾನಸಿಕ ತೊಂದರೆ, ಹಣಕಾಸಿನ ತೊಂದರೆ ಮತ್ತು ಜಾತಕದಲ್ಲಿ ಪಾಪಗ್ರಹಗಳ ದೃಷ್ಟಿಗೆ ಒಳಪಟ್ಟಿದ್ದರೆ, ಪಾಪಗ್ರಹಗಳ ಜೊತೆಯಲ್ಲಿದ್ದರೆ, ಶುಕ್ರಗ್ರಹ ನೀಚ ಸ್ಥಾನದಲ್ಲಿದ್ದರೆ ಪುಷ್ಯಮಾಸದ ಹುಣ್ಣಿಮೆಯ ದಿನ ಬನಶಂಕರಿ ದೇವಿಯನ್ನು ಪೂಜಿಸಿದರೆ ಉತ್ತಮ ಫಲಗಳನ್ನು ಪಡೆಯಬಹುದೆಂದು ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಬಂಧುಗಳೇ, ಈ ತೀರ್ಥಕ್ಷೇತ್ರ ಇರುವುದು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿಯ ಚೊಳಚಗುಡ್ಡದಲ್ಲಿ. ಇಲ್ಲಿ ನೆಲೆಸಿರುವ ದೇವಿಯೇ ಶ್ರೀ ಬನಶಂಕರಿ ದೇವಿ ಅಥವಾ ಶ್ರೀ ಶಾಕಾಂಬರಿ ದೇವಿ.
ಬಂಧುಗಳೇ, ನಾವು ನೀಡಿದ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಳಿಗಾಗಿ ಮಾಹಿತಿಯ ಕಣಜವಾಗಿರುವ ನಮ್ಮ ಮಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.